ಜೆಡಿಎಸ್ ಪಕ್ಷದ ರಾಜ್ಯ ಮಾಧ್ಯಮ ವಕ್ತಾರ್ ವೆಂಕನಗೌಡ ಗೋವಿಂದಗೌಡ್ರು ಪತ್ರಿಕಾಗೋಷ್ಠಿ. ಜೆಡಿಎಸ್ ಪಕ್ಷದ ರಾಜ್ಯ ಮಾಧ್ಯಮ ವಕ್ತಾರ್ ವೆಂಕನಗೌಡ ಗೋವಿಂದಗೌಡ್ರು ಅವರು ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಜಕೀಯ ವಿವಿಧ ವಿಷಯಗಳ ಕುರಿತು ಮಾತನಾಡಿದರು.
ತೋರಿಸ್ಕೊಂಡು ಅಡ್ಡಾಡ್ತಾರೆ. ನಮ್ಮ ಊರಾಗ ಸಂವಿಧಾನದ ಕಗ್ಗೊಲೆ ಆಗಿದೆ.
ಯಾರು ನಿಮ್ಮ ರಾಹುಲ್ ಗಾಂಧಿ ಅವ್ರಿ?
ನಮ್ಮ ಅಲ್ಲ, ಎಲ್ಲರೂ ನಮ್ಮವ್ರೆ.
ಹಾಂ.
ಅವ್ರು ತೋರಿಸ್ಕೊಂತ ಅಡ್ಡಾಡಿ ಇದೊಂದು ನಾಟಕ ಕಂಪ್ನಿ ಎಬ್ಬಿಸ್ಕೊಂಡು ಸಂವಿಧಾನ ದುರ್ಬಳಕೆ ಮಾಡ್ಕೊಂಡು ಅಡ್ಡಾಡತ್ತಾರ. ನಮ್ಮ ಊರಾಗ ಚುನಾಯಿತ ಪ್ರತಿನಿಧಿಗಳನ್ನು ವಾಮ ಮಾರ್ಗದಿಂದ ನಮ್ಮ ಮುನ್ಸಿಪಾಲ್ಟಿನ ಇವರು ಜಿಲ್ಲಾಡಳಿತದ ಕೈಗೆ ಕೊಟ್ಟರು. ಸರ್ಕಾರನ ರೂಪುರೇಷೆಗಳನ್ನು ಮಾಡಿ ಸಾಮಾನ್ಯ ವರ್ಗಕ್ಕೆ ಉಪಾಧ್ಯಕ್ಷ ಅಂತೇಳಿ ಮಾಡ್ಕೊಂಡು ಬಂದವರ ಇವರು ಕಾನೂನು ಸಚಿವರ. ಅವ್ರ ಪಕ್ಷದ ಏನು ಮುನ್ಸಿಪಾಲ್ಟಿ ಮೆಂಬರ್ಸ್ ಅದಕ್ಕೆ ಹೋಗಿ ಸ್ಟೇ ತೊಗೊಂಡು ಬರ್ತಾರೆ. ಇವರು ಇದು ಒಂದು ನಾಟಕ ಮಾಡಿ ಇದೇನೋ ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಇದು ಕಗ್ಗೊಲೆ ಅಲ್ಲ, ಸಂವಿಧಾನ ವಿರೋಧಿ ಚಟುವಟಿಕೆ ಅಲ್ಲ ಇದು. ಇದೇನಾರ ಜನವರಿ ಇಪ್ಪತ್ತಾರರ ಒಳಗೆ ಆ ಕೇಸರ ವಿತ್ಡ್ರಾ ಆಗಬೇಕು, ಇಲ್ಲ ಅಂದ್ರೆ ಆ ಏನು ಕೇಸ್ ಆಗೈತಿ ಅದು ಏನೋ ಆರ್ಡರ್ ಆಗೈತೆ ಅಂಥೇಳಿ ನಾನು ಕೇಳ್ಪಟ್ಟೀನಿ. ಆರ್ಡರ್ ಆಗಿ ಜನವರಿ ಇಪ್ಪತ್ತಾರರ ಒಳಗೆ ಏನು ನಮ್ಮ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರು ನಗರಸಭೆಗೆ ಆಗಲಿಲ್ಲ ಅಂದ್ರೆ ಜನವರಿ ಇಪ್ಪತ್ತಾರಕ್ಕೆ ಇದೇ ಸಂವಿಧಾನದ ಪುಸ್ತಕ ತೊಗೊಂಡು ನಾವು ಇವರೇನು ಅಲ್ಲಿ ಸ್ಟೇಡಿಯಂನ್ಯಾಗ ಭಾಷಣ ಹೊಡಿತಾರ ಇದೇ ಪ್ರಜಾಪ್ರಭುತ್ವದ ಮೇಲೆ, ಇದನ್ನು ತೊಗೊಂಡ ನಾವು ನಮ್ಮ ಪಕ್ಷದವರೆಲ್ಲರೂ ಕೂಡಿ ಹೋಗಿ ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ. ಇವರು ವಾಮ ಮಾರ್ಗದಿಂದ ಅಧಿಕಾರ ಹಿಡಿಯಕ್ಕೆ ಹೊಂಟ್ರಿ. ಅದನ್ನು ಬರೇ ನಮ್ಮ ರಾಜ್ಯದ ಅಧ್ಯಕ್ಷರು ಕುಮಾರಸ್ವಾಮಿ ಅವರು ಸರ್ಕಾರ ಬೀಳ್ತೈತಿ ಅಂತ ಹೇಳಿದ್ದನ್ನು ಒಂದು ಸಂವಿಧಾನ ವಿರೋಧಿ ಅಂತೇಳಿ ಇವರ ಕಾನೂನು ಸಚಿವರ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ರು. ಅದನ್ನು ಇಲ್ಲಿ ಚುನಾಯಿತ ಪ್ರತಿನಿಧಿಗಳನ್ನು ಹತ್ತಿಕ್ಕಿ ಅಧ್ಯಕ್ಷ ಉಪಾಧ್ಯಕ್ಷ ಇರ್ಲಾರ್ದಂಗೆ ಮಾಡಿದ್ದು ಇದು ಸಂವಿಧಾನ ವಿರೋಧಿ ಅಲ್ಲ. ಜನವರಿ ಇಪ್ಪತ್ತಾರರ ಒಳಗೆ ಇದು ಸರಿ ಆಗಲಿಲ್ಲ ಅಂದ್ರೆ ನಾವಂತೂ ಏನು ನೀವು ಅಲ್ಲಿ ಧ್ವಜಾರೋಹಣ ಮಾಡ್ತೀರಿ, ನಾವೆಲ್ಲರೂ ಕೂಡಿ ಅಲ್ಲಿ ಬಂದು ಇದೇ ಸಂವಿಧಾನನ ತೊಗೊಂಬಂದು ನಾವು ಪ್ರತಿಭಟನೆ ಅಂತೂ ಮಾಡ್ತೀವಿ. ಮೊನ್ನೆ ತರಾತುರಿ ಒಳಗೆ ವೀರನಾರಾಯಣ ಗುಡಿ ಗಾಡಿ ಹೊಡೆದ್ರು, ಒಂದು ಕೋಟಿ ರೂಪಾಯಿ ವೆಚ್ಚ ಅಂತ ಹೇಳಿದರು. ನಾನು ಆರ್ ಟಿ I ಒಳಗೆ ಏನಿದು, ಏನು ಒಂದು ಕೋಟಿ ರೂಪಾಯಿದೊಳಗೆ ಏನೇನು ನೀವು ವೆಚ್ಚ ಮಾಡ್ತೀರಿ ಅಂತ ಹೇಳಿ ಕೇಳಿ ಅರ್ಜಿ ಸಲ್ಲಿಸಿದ್ದೆ. ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು ಇವರು ಪ್ರಭಾರಿನ ಎಲ್ಲ ವಿವರಗಳು ನಿರ್ಮಿತ ಕೇಂದ್ರದಾಗ ಅದಾವು, ನಿಮ್ಮ ಅರ್ಜಿಯನ್ನು ನಿರ್ಮಿತ ಕೇಂದ್ರಕ್ಕೆ ವರ್ಗಾವಣೆ ಮಾಡೀವಿ ಅಂತ ಹೇಳಿ ನನಗೊಂದು ಲೆಟರ್ ಕೊಟ್ಟಾರ. ಒಂದು ತಿಂಗಳಾದ ಮೇಲೆ ಕೊಡ್ತಾರೆ ಇವರು. ನಿಮ್ಮ ಕಡೆ ಮಾಹಿತಿನೇ ಇಲ್ಲ ಅಂದ್ರೆ ಏನು ವಿಚಾರ ಮಾಡಿ ನೀವು ಗಾಡಿ ಹೊಡೆದ್ರಿ ಓಡಾಡಿ ಅದು ಹಬ್ಬದಾಗ ಆ ಗಾಡಿ ಹೊಡೆಯುವಂಥ ಅರ್ಜೆನ್ಸಿ ನಿಮ್ದು ಏನಿತ್ತು? ನಿಮ್ಮ ಕಡೆ ಯೋಜನೆ ಮಾಹಿತಿನೇ ಇಲ್ಲ. ಆ ನಿರ್ಮಿತ ಕೇಂದ್ರದವ್ರ ಕಡೆ ಮಾಹಿತಿ ಐತಂತೆ. ಇವರು ಅದೇನು ಪುರಾತತ್ವ ಇಲಾಖೆಗೆ ವೀರನಾರಾಯಣ ಗುಡಿ ಸೇರ್ತೈತಿ, ಜೆ ಸಿ ಬಿ ತೊಗೊಂಡು ಇವರು ಗಾಡಿ ಹೊಡಿತಾರೆ. ಈಗ ಪುರಾತತ್ವ ಇಲಾಖೆಯವರು ಯಾವುದೋ ಒಂದು ಉತ್ಖನನ ಮಾಡ್ಬೇಕಂದ್ರೆ ಅದಕ್ಕೊಂದು ತಮ್ಮದಾದಂಥ ಒಂದು ಶೈಲಿ ಐತೆ, ಅದು ಅಗದಿ ಎಲ್ಲ ಸೂಕ್ಷ್ಮ ಎಲ್ಲ ತಕ್ಕೊಂತ ಬರ್ತಾರೆ. ಇವ್ರು ಬಡ ಬಡ ಅದನ್ನು ಎಷ್ಟು ಅವಸರ್ಲೆ ಗಾಡಿ ಹೊಡೆದು ಬಿಟ್ರು ಅಂತಂದ್ರೆ ಇದ್ರೊಳಗೆ ಇವ್ರದೇ ಏನೋ ವೈಯಕ್ತಿಕ ಹಿತಾಸಕ್ತಿ ಇದ್ರೊಳಗೆ ಎದ್ದು ಕಾಣತ್ತೆ. ಈ ಒಂದು ಕೋಟಿ ರೂಪಾಯಿ ಯೋಜನೆ ಒಳಗೆ ಏನೇನು ಬರ್ತೈತಿ, ನೀವು ಆ ಗುಡಿ ಆವರಣದೊಳಗೆ ಇದನ್ನು ಡಿಸ್ಪ್ಲೇ ಮಾಡಬೇಕು, ಬಂದಂಥ ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡಿದ್ವಿ. ಇನ್ನೂ ಮಟ್ಟ ಆ ಕೆಲಸ ಆಗಿಲ್ಲ. ಅಂದರೆ ಇವರು ಇದ್ರ ಹಿಂದೆ ಇದು ರೊಕ್ಕ ಹೊಡೆಯೋ ಸ್ಕೀಮ್ ಇಲ್ಲ, ಅಲ್ಲಿ ಇವ್ರದ್ದೇನೋ ವೈಯಕ್ತಿಕ ಯಾರನ್ನ ಪ್ಲೀಸ್ ಮಾಡೋ ಸಂಬಂಧ ಇವರು ಆ ಗುಡಿದ ಗಾಡಿಯನ್ನು ಅವಸರ ಅವಸರವಾಗಿ ಹೊಡೆದಾರ. ಮತ್ತು ರೈತರ ನೆವ ಹೇಳ್ಕೊಂಡು ಹಾಲಿನ ದರ ಏರ್ಸಕೊಂಡ್ರೆ ರೈತರೇನೋ ಏರಿಸಂದಾರ ಅಂಥೇಳಿ ಇನ್ನೇನ್ರ ನೀವು ಹಾಲಿನ ದರ ಆತು, ಕರೆಂಟಿಂದ ರೇಟ್ ಏರ್ಸಕ್ಕೆ ಏನಾರ ದುಸ್ಸಾಹಸಕ್ಕೆ ಕೈ ಹಾಕಿದ್ರಿ ಅಂದ್ರೆ ಭಾಳ ಸಮಸ್ಯೆನ ಎದುರಿಸ್ತೀರಿ. ಸಾರ್ವಜನಿಕರು ದಂಗೆ ಹೇಳ್ತಾರ. ನಮ್ಮ ಪಕ್ಷ ಇವೇನಾರ ಬೆಲೆ ಏರಿಕೆ ನೀವು ಮಾಡೋದಿತ್ತಂದ್ರೆ ನಾವು ಇದಕ್ಕೆ ಕಡವಾಗಿ ವಿರೋಧವನ್ನು ಮಾಡ್ತೀವಿ. ನೀವು ರೈತರ ಹೆಸರು ಹೇಳ್ಕೊಂಡು ಸಾರ್ವಜನಿಕರ ಮೇಲೆ ಹೊಳ ಮೊಳ ಹೊಳ ಮೊಳ ರೇಟ್ ಏರಿಸ್ಕೊಂತ ಈ ಹಾಲಿನ ರೇಟ್ ಏರಿಸಿ ಭಾಳ ಅಂದ್ರೆ ಮೂರು ತಿಂಗಳಾಗೈತಿ ನೀವು. ಅದು ನೀವು ಹತ್ತು ಎಮ್ ಎಲ್ ಹೆಚ್ಚಿಗೆ ಕೊಡ್ತೀನಿ, ಅದ್ರಾಗ ಹತ್ತು ಎಮ್ ಎಲ್ ಹೆಚ್ಚಿಗೆ ಐತೆ ಅಂತ ಹೇಳಿ ರೇಟ್ ಏರಿಸಿರಿ. ಎದ್ರಾಗೂ ಹತ್ತು ಎಮ್ ಎಲ್ ಹೆಚ್ಚಿಗೆ ಇಲ್ಲ, ಅದ ಒಂದು ಲೀಟ್ರ್ ಪೌಚ ಅದಾವ, ರೇಟ್ ಅಷ್ಟೇ ಹೆಚ್ಚಿಗೆ ಆಗೈತಿ. ನೀವು ಸುಳ್ಳು ಹೇಳಿ ಸಾರ್ವಜನಿಕರನ್ನ ಯಾಮಾರಿಸಿ ಹತ್ತು ಎಮ್ ಎಲ್ ಹೆಚ್ಚಿಗೆ ಐತಿ, ಹಾಲು ಪ್ರೊಡಕ್ಷನ್ ಹೆಚ್ಚಿಗೆ ಆಗೈತಿ, ಅದಕ್ಕೆ ನಾವು ರೇಟ್ ಏರ್ಸೇವೆ ಅಂತೇಳಿ ಅವತ್ತು ಹೇಳಿದ್ರಿ ನೀವು. ಬಟ್ ಇವತ್ತೂ ಆ ಹಾಲಿನ ಪ್ಯಾಕೆಟನ್ನಾಗ ಒಂದು ಲೀಟ್ರ್ ಐತಿ, ಒಂದು ಲೀಟ್ರ್ ಹತ್ತು ಎಮ್ ಎಲ್ ಇಲ್ಲ. ನೀವು ಮತ್ತೇನಾರು ರೇಟ್ ಏರ್ಸಕ್ಕೆ ಹೋದ್ರೆ ನಾವಂತೂ ಅದಕ್ಕೆ ನಮ್ಮ ಪಕ್ಷದಿಂದ ಅಗದಿ ಖಡಕ್ಕಾಗಿ ನಾವು ವಿರೋಧ ಮಾಡ್ತೀವಿ. ನೀವು ಜನ ವಿರೋಧಿ ಕೆಲಸ ಏನು ಕೈ ಹಾಕಿರಿ, ಅದಕ್ಕೆ ನಮ್ಮ ಪಕ್ಷ ತೀವ್ರವಾಗಿ ವಿರೋಧ ಮಾಡ್ತೈತಿ. ಏನೋ ಮತ್ತೆ ವಿದ್ಯುತ್ ದರ ಪರಿಷ್ಕರಣೆ ಮಾಡಿರಿ ಅಂಥೇಳಿ ಶಿಫಾರಸು ಮಾಡಕ್ಕೆ ಕೊಟ್ಟಾರ ಅಂಥೇಳಿ ವಿದ್ಯುತ್ ಪ್ರಸರಣದವ್ರು ಕೊಟ್ಟಾರ ಅಂಥೇಳಿ ಸರ್ಕಾರ ಅದನ್ನೂ ಒಂದು ಹೇಳೈತಿ. ನೀವು ಇದನ್ನು ಮಾಡ್ಕೊತ ಹೋದ್ರಿ ಅಂದ್ರೆ ಭಾಳ ದೊಡ್ಡ ಸಮಸ್ಯೆ ಎದುರಿಸ್ಬೇಕಾಗತ್ತೆ. ಇದಕ್ಕೆ ನಮ್ಮ ಪಕ್ಷ ಅಗದಿ ಖಡಕ್ಕಾಗಿ ಉತ್ತರ ಕೊಡ್ತೀವಿ. ನೀವು ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಹೇಳಿ ತಿಳ್ಕೊಳಕ್ಕೆ ಹೋಗ್ಬೇಡ್ರ. ಒಂದು ಮೂರು ಇಲೆಕ್ಷನ್ ಗೆದ್ದು ಬಿಟ್ರ ಅಂದ್ರೆ ಇವ್ರು ಯುದ್ಧನ ಏನೋ ಒಂದು ಜಗತ್ತ ಗೆದ್ದವ್ರ ಗತೆ ಮಾಡಕತ್ಬಿಟ್ರೆ ಇವ್ರು. ಬೈ ಇಲೆಕ್ಷನ್ ಅದು ಹ್ಯಾಂಗೆ ಗೆದ್ದಾರ ಎಲ್ಲರಿಗೂ ಜಗತ್ತಿಗೆ ಗೊತ್ತೈತಿ. ನೀವು ಅದನ್ನ ಗೆದ್ದು ಏನು ಮೂರು ಇವನ್ ಗೆದ್ದು ಬಿಟ್ರಿ ನೀವು, ಅದ್ರೊಳಗೆ ಭಾಳ ಅಂದ್ರೆ ಎರಡು ನೀವು ಹೆಚ್ಚಿಗೆ ತೊಗೊಂಡಿದ್ದ ಖರೆ. ನಿಮ್ಮ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಒಳಗೆ ಇಪ್ಪತ್ತು ಇಪ್ಪತ್ತು ಮಿನಿಸ್ಟರು, ಮೂವತ್ತು ಮಂದಿ ಎಮ್ ಎಲ್ ಎಗಳು ಹೋಗಿ ಕುಂತು ರೊಕ್ಕ ಸುರುವಿ ಸೆರೆ ಹರಿಸಿ ನೀವೇನು ಇಲೆಕ್ಷನ್ ಗೆದ್ದಿರಿ, ಅದು ಯಾವುದೂ ಯಾ ಯಾರ ಕಡೆಯಿಂದ ಮುಚ್ಚಿದಂಥ ಸಂಗತಿ ಅಲ್ಲ. ಅದನ್ನು ದೊಡ್ಡ ಇದು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಇಲ್ಲಿಗೆ ಮುಗುದಿಲ್ಲ, ಇಲ್ಲಿಗೆ ಆರಂಭ ಆಗೈತಿ. ನಮ್ಮ ಪಕ್ಷ ಅಂತೂ ಅದನ್ನು ನಾವು ಏನು ಸೋತೀವಿ ಅದನ್ನು ಅಗದಿ ಪಾಸಿಟಿವ್ ಆಗಿ ತೊಗೊಂಡು ನಾವು ಪುಟದ ಹೇಳ್ತೀವಿ, ಸಂಘಟನೆ ಮಾಡ್ತೀವಿ, ನಾವು ಮಾಡಿ ತೋರಿಸ್ತೀವಿ. ಸಚಿವರು ಭಾಳ ಪ್ರವಾಸೋದ್ಯಮದ ಇಂಟ್ರೆಸ್ಟ್ ತೊಗೊಂಡು ಎಲ್ಲ ಕಡೆನೂ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡ್ತೀವಿ ಅಂದರು. ಇದು ಜವಳಿ ಬಜಾರ್ದೊಳಗೆ ರಾಮೇಶ್ವರ ದೇವಸ್ಥಾನ ದುರಸ್ತಿ ಮಾಡ್ರಿ ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ಇವರಿಗೆ ಒಂಬತ್ತನೇ ತಿಂಗಳದಾಗ ಮನವಿ ಕೊಡ್ತು. ಹೊಳ್ಳಿ ಇವ್ರು ಒಂದು ಪತ್ರ ಬರೀತಾರ, ಡಿ ಸಿ ಅವ್ರಿಗೆ ಕಳಿಸೈತಿ, ಇದನ್ನು ಕೆಲಸ ಮಾಡ್ರಿ ಅಂಥೇಳಿ ಮೂವತ್ತು ಒಂಬತ್ತಕ್ಕೆ ಪತ್ರ ಬರ್ತೈತಿ ಇದಕ್ಕೆ ವಾಪಸ್. ಇನ್ನೂ ಮಠ ಆ ರಾಮದೇವ್ರ ಗುಡಿ ಕಡೆ ಯಾರು ಕಾಣಿಸೋದಕ್ಕೆ ಹಾಕಿಲ್ಲ. ಇವ್ರು ಅಲ್ಲಿ ವೀರನಾರಾಯಣ ಗುಡಿಯಾಗ ಅರ್ಜೆಂಟ್ ಅರ್ಜೆಂಟ್ಲಿ ಹೋಗಿ ಹಬ್ಬದಾಗ ಹೋಗಿ ಗಾಡಿ ಹೊಡೋದು, ಅಷ್ಟು ಅರ್ಜೆಂಟ್ ಮಾಡೋದು, ಇದೇನು ಜನ ಹೋಗ್ತಾರೆ ಇಲ್ಲಿ, ವ್ಯವಸ್ಥೆ ಇಲ್ಲ, ಅದನ್ನು ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಒತ್ತಾಯ ಮಾಡಿದ್ರು ಕೂಡ ಇನ್ನೂ ಮಟನೂ ಅದಕ್ಕೆ ಗಮನ ಹರಿಸಿಲ್ಲ. ಅದಕ್ಕೆ ಸಚಿವರು ಅದ್ರ ಬಗ್ಗೆ ತೀವ್ರವಾಗಿ ಗಮನ ಹರಿಸಿ ಆ ದೇವಸ್ಥಾನ ಪೌರ ಅದೂ ಭಾಳ ಹಳೆ ದೇವಸ್ಥಾನ ಅದು, ಅದಕ್ಕೆ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾವು ಮತ್ತೊಮ್ಮೆ ಒತ್ತಾಯ ಮಾಡ್ತೀವಿ. ಈ ಬೀದಿ ದೀಪ ನಿರ್ವಹಣೆ ಇನ್ನೂ ಮಟನೂ ನಾವು ಈಗ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿ ಸಚಿವರಿಗೆ ಹೇಳಿದ ಅವ್ರು ಮೋಸ್ಟ್ಲಿ ಇವ್ರು ಹೇಳಿ ಸುಮ್ಮ ಕುಂದಿರ್ತಾರ ಅಂತ ಏನೋ ತಿಳ್ಕೊಂಡ್ರೆ ಕಾಣುತ್ತೆ. ಅದನ್ನು ಸೀರಿಯಸ್ ಆಗಿ ತೋರಿ, ಇಲ್ಲಾಂದ್ರೆ ನಾವಂತೂ ಹೇಳಿ ಕೇಳಿ ಸುಮ್ಮನೆ ಕುಂದ್ರು ಮನುಷ್ಯರು ನಮ್ಮ ಪಕ್ಷದಾಗ ಯಾರೂ ಇಲ್ಲ. ನಾವು ಒಮ್ಮಕ ಅದು ನಿಮಗೆ ಅಪಮಾನ ಆಗಬಾರ್ದು ಅನ್ನೋ ಸಲುವಾಗಿ ನಾವು ತಡ್ಕೊಂಡು ಹೊಂಟೇವಿ ಹೊರತು ನಮ್ಮ ಕೈಲಿ ಆಗಂಗಿಲ್ಲ ಅನ್ನುವಂಥದ್ದು ಏನು ಇಲ್ಲ. ಇನ್ನೊಮ್ಮೆ ಹೇಳ್ತೀವಿ, ದಯವಿಟ್ಟು ಬೀದಿ ದೀಪ ನಿರ್ವಹಣೆ ಬಗ್ಗೆ ತ್ವರಿತವಾಗಿ ನೀವು ಗಮನ ಹರಿಸ್ರಿ. ಇಲ್ಲಾಂದ್ರೆ ಮತ್ತು ನಾವು ಆ ಇಪ್ಪತ್ತಾರಕ್ಕೆ ಈ ಸಂವಿಧಾನ ಪುಸ್ತಕ ಜೋಡಿ ಕಪ್ಪು ಬಟ್ಟೆನೂ ಹಿಡ್ಕೊಂಡು ಬರ್ತೀವಿ. ಇದನ್ನು ನಾವು ನಿಮ್ಮ ಗಮನಕ್ಕೆ ಇನ್ನೊಮ್ಮೆ ಈ ತಮ್ಮ ಮಾಧ್ಯಮದ ಮುಖಾಂತರ ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀವಿ. ಇದ್ರ ಬಗ್ಗೆ ತ್ವರಿತವಾಗಿ ಸಚಿವರು ಕ್ರಮ ಕೈಗೊಳ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.